ನಮಸ್ತೆ ಎಲ್ಲರಿಗೂ ಕನ್ನಡ ಸೌರಭ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಪುನರಾವರ್ತನ ತರಗತಿಯನ್ನು ನೋಡೋಣ. ಅಂದರೆ ಹತ್ತನೇ ತರಗತಿಯ ಪರೀಕ್ಷೆಗಳು ಹದಿನೇಳನೇ ತಾರೀಕು ಇರುವ ಕಾರಣ ಇಂದು ನಾವು ಎಲ್ಲ ಪದ್ಯಗಳ ಹಾಗೂ ಸಂಭವನೀಯ ಪ್ರಶ್ನೆಗಳ ಪುನರಾವರ್ತನೆಯನ್ನ ಮಾಡೋಣ. Just we will do the revision of the poem. ಈ ವರ್ಷದ ಪರೀಕ್ಷೆಯಲ್ಲಿರುವಂತಹ ಪದ್ಯಗಳು: ಸಂಕಲ್ಪ ಗೀತೆ, ಹಲಗಲಿ ಬೇಡರು, ಹಸುರು, ಕೌರವೇಂದ್ರನ ಕೊಂದೆ ನೀನು, ವೀರಲವ. ಮಕ್ಕಳೇ, ಈ ಸಂಕಲ್ಪ ಗೀತೆ ಪದ್ಯದಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಈ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಹೇಗೆ ಉತ್ತರಿಸಬೇಕು ಹಾಗೂ ಯಾವ ರೀತಿಯಾದಂತಹ ಮುಖ್ಯ ಅಂಶಗಳನ್ನು ಸೇರಿಸಬೇಕು ಎಂಬುದನ್ನು ನಾವು ಈಗ ನೋಡೋಣ. ನೀವು ಸಾಮಾನ್ಯವಾಗಿ ಕೇಳುವ ಪ್ರಶ್ನೆ ಎಂದರೆ, ನಾನು ಉತ್ತರವನ್ನು ಬರೆದಿದ್ದೆ, ಆದರೆ ನನಗೆ ಅಂಕಗಳು ಬಂದಿಲ್ಲ ಎನ್ನುವಂತಹ ಸಾಮಾನ್ಯವಾದಂತಹ ಪ್ರಶ್ನೆಯನ್ನ ಕೇಳ್ತೀರ. ಆದರೆ ನಿಮಗೆ ಸಂಪೂರ್ಣ ಅಂಕಗಳು ಬೇಕೆಂದರೆ ನಾನು ಇಲ್ಲಿ ಕೊಟ್ಟಂತಹ ಮುಖ್ಯ ಅಂಶಗಳನ್ನು ನೀವು ಬರೆಯಲೇಬೇಕಾಗುತ್ತೆ. ಇಲ್ಲಿ ನಾನು ನಿಮಗೆ ವಿವರಿಸುವಾಗ ಅಂಡರ್ಲೈನ್ ಮಾಡ್ತಾ ಹೋಗ್ತೀನಿ, ಗೆರೆ ಎಳೆಯುತ್ತಾ ಹೋಗುತ್ತೀನಿ. ಅಂದ್ರೆ ಅದು ಮುಖ್ಯ ಅಂಶಗಳು ಎಂದು ಅರ್ಥ. ಈ ಕೀವರ್ಡ್ಸ್ನ ಅಂದ್ರೆ ಮುಖ್ಯ ಅಂಶವನ್ನ ನೀವು ನಿಮ್ಮ ಉತ್ತರದಲ್ಲಿ ಸೇರಿಸಬೇಕು. ಅವುಗಳೆಂದರೆ ನೋಡೋಣ. ಜೀವನದಲ್ಲಿ ಧನಾತ್ಮಕ ಭಾವನೆಯನ್ನ, ಧನಾತ್ಮಕ ಅಂದ್ರೆ ಪಾಸಿಟಿವ್, ದೃಢ ಸಂಕಲ್ಪವನ್ನ ಹೊಂದಿರಬೇಕು. ಯಾವುದೇ ರೀತಿಯಾದ ಸವಾಲುಗಳು ಎದುರಾದಾಗ ಆತ್ಮವಿಶ್ವಾಸದ ಸಂಕಲ್ಪ, ನಿಷ್ಠೆಯಿಂದ ಕ್ರಿಯಾಶೀಲರಾದಾಗ ಯಶಸ್ಸು ಲಭಿಸುತ್ತದೆ. ಭೇದ ಭಾವಗಳನ್ನು ಹೋಗಲಾಡಿಸಲು ಐಕ್ಯತೆಯಿಂದ ಪ್ರಯತ್ನಶೀಲರಾದಾಗ ಬಲವರ್ಧಿಸುತ್ತದೆ. ಭಯ ಮತ್ತು ಅನುಮಾನ ಆವರಿಸಿರುವ ಸಮಾಜದಲ್ಲಿ ದೃಢ ನಿಷ್ಠೆಯಿಂದ ಸ್ವಾಸ್ಥ್ಯದ ನೆಲೆಯಾಗಿಸುವ ಹಣತೆಯ ಹೊಚ್ಚಿದಾಗ ಕತ್ತಲೆ ದೂರವಾಗುತ್ತದೆ. ಹೊಸ ಭರವಸೆಗಳನ್ನು ಕಟ್ಟುವ ಸಂಕಲ್ಪ, ಮನುಜರ ನಡುವೆ ಇರುವಂತಹ ಅಡ್ಡಗೋಡೆಗಳು, ಯಾವ ಅಡ್ಡಗೋಡೆಗಳು? ಜಾತಿ, ಮತ, ಧರ್ಮ ಎಂಬುವಂತಹ ಅಡ್ಡಗೋಡೆಗಳನ್ನ ಕೆಡವಿ ಸೇತುವೆಯನ್ನ ಕಟ್ಟುವ ಸಂಕಲ್ಪ ಮಾಡಬೇಕು. ಕಲುಷಿತವಾದಂತಹ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗಬೇಕು. ಮಕ್ಕಳೇ, ಇಲ್ಲಿ ಒಂದು ನಮಗೆ ಸೀನ್ ಪೋಯಂ ಅಂತ ಬರುತ್ತೆ, ಪಠಿತ ಪದ್ಯ ಅಂತ. ಈ ಪಠಿತ ಪದ್ಯದಲ್ಲಿ ಕೇಳುವಂತಹ ಮುಖ್ಯವಾದ ಪ್ರಶ್ನೆ ಎಂದರೆ, ಯಾವ ಜಲಗಳಿಗೆ ಮುಂಗಾರಿನ ಯಾವ ನೀರಿಗೆ ಮುಂಗಾರಿನ ಮಳೆಯಾಗಬೇಕು ಅಂತ ಕೇಳ್ತಾರೆ. ನದಿ ಜಲಗಳ, ಕಲುಷಿತವಾದಂತಹ ನದಿ ಜಲಗಳಿಗೆ ಅಂತ ನೀವು ಬರೀಬೇಕಾಗುತ್ತೆ. ನೆಕ್ಸ್ಟ್, ಬರಡಾಗಿರುವ ಕಾಡು ಮೇಡುಗಳಿಗೆ ವಸಂತವಾಗಬೇಕು. ಅಂದ್ರೆ ಕಾಡು ಮೇಡುಗಳು ಹೇಗಿವೆ ಅಂತ ಕೇಳ್ತಾರೆ, ಬರಡಾಗಿವೆ. ಒಂದಾಗಿ ಬಾಳುವ ಭಾವನೆ ಇರಬೇಕು. ಸುತ್ತಲೂ ಕವಿಯುವ ಕತ್ತಲೆಯ ಕತ್ತಲೆಯಲ್ಲಿ ಪ್ರೀತಿಯ ಹಣತೆಯನ್ನ ಹಚ್ಚಬೇಕು, ಪ್ರೀತಿಯ ಹಣತೆಯನ್ನ. ನೆಕ್ಸ್ಟ್, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಮುನ್ನಡೆಸಬೇಕು. ಮತಗಳೆಲ್ಲವೂ ಪಥಗಳು ಎನ್ನುವ ಮಾರ್ಗದಲ್ಲಿ ಬದುಕಬೇಕು. ಯಾವುದೆಲ್ಲ ಪಥಗಳು? ಮತಗಳೆಲ್ಲ ಪಥ, ಪಥ ಅಂದ್ರೆ ದಾರಿ ಎನ್ನುವ ಬದುಕಿನ ಹೊಸ ಮಾರ್ಗದಲ್ಲಿ ನಾವು ಬದುಕಬೇಕು. ನೆಕ್ಸ್ಟು, ಭಯ ಮತ್ತು ಸಂಶಯ ಕಂದಿದ ಕಣ್ಣೊಳು ಭವಿಷ್ಯದ ಕನಸನ್ನು ಬಿತ್ತುವ ಸಂಕಲ್ಪ. ಯಾರಿಗೆ? ಭಯ ಮತ್ತು ಸಂಶಯ ಇರುವಂತಹ ಕಣ್ಣೊಳು ಭವಿಷ್ಯದ ಕನಸನ್ನು ಬಿತ್ತಬೇಕು. ಮಕ್ಕಳೇ, ನಾನು ಈ ಸಂಕಲ್ಪ ಗೀತೆ ಪದ್ಯಕ್ಕೆ ಬರೆಯಲೇಬೇಕಾದಂತಹ ಮುಖ್ಯ ಅಂಶಗಳನ್ನ ಹೇಳಿದ್ದೇನೆ. ಹಾಗಾದರೆ ಇಲ್ಲಿ ಕೇಳುವಂತಹ ಸಂಭವನೀಯ ಪ್ರಶ್ನೆಗಳು ಯಾವುವು ನೋಡೋಣ. ನಾವು ಯಾವ ಸಂಕಲ್ಪ ಕೈಗೊಳ್ಳಬೇಕೆಂದು ಕವಿ ಜಿ ಎಸ್ ಶಿವರುದ್ರಪ್ಪನವರ ಆಶಯ. ಇದು ನಾಲ್ಕು ಮಾರ್ಕ್ಸ್ ಅಂಕದ ಪ್ರಶ್ನೆ. ಸಂಕಲ್ಪ ಮತ್ತು ಅನುಷ್ಠಾನದ ಕುರಿತು ಕವಿ ಶಿವರುದ್ರಪ್ಪನವರ ಅಭಿಪ್ರಾಯವನ್ನು ತಿಳಿಸಿ. ಹೊಸ ಭರವಸೆಗಳನ್ನು ಮೂಡಿಸಿ ಯಾವುದರ ನಡುವೆ ಸೇತುವೆಯಾಗಬೇಕು? ಇದು ಎರಡು ಅಥವಾ ಮೂರು ಅಂಕಕ್ಕೆ ಬರುವಂತಹ ಪ್ರಶ್ನೆಯಾಗಿರುತ್ತೆ. ಹಡಗನ್ನು ಯಾವುದರ ಬೆಳಕಿನಲ್ಲಿ ಮುನ್ನಡೆಸಬೇಕು? ಇದನ್ನು ಸಹ ಎರಡು ಅಂಕ ಅಥವಾ ಮೂರು ಅಂಕಕ್ಕೆ ಬರದು. ನಾಳಿನ ಕನಸನ್ನು ಬಿತ್ತಬೇಕಾದರೆ ನಾವು ಹೇಗೆ ಬದುಕಬೇಕು? ಇದು ಸಹ ಎರಡು ಅಂಕಕ್ಕೆ ಬರುವಂತಹ ಪ್ರಶ್ನೆ. ಮಕ್ಕಳೇ, ಇಲ್ಲಿ ಯಾವುದೇ ಪ್ರಶ್ನೆ ಕೇಳಿದ್ರು ನಾ ಕೊಟ್ಟಿರಂತಹ ಸೂಕ್ತವಾದಂತಹ ಮುಖ್ಯ ಅಂಶಗಳನ್ನು ಸೇರಿಸಿ ನಿಮಗೆ ಬರೆದ್ರೆ ಸಂಪೂರ್ಣ ಅಂಕವನ್ನು ನೀವು ಗಳಿಸಬಹುದು. ಈಗ ನಾವು ಹಲಗಲಿ ಬೇಡರನ್ನ ನೋಡೋಣ. ಹಲಗಲಿ ಬೇಡರು ಪದ್ಯ ಒಂದು ಲಾವಣಿ. ಇಲ್ಲಿ ಲಾವಣಿಗಾರರ ಅಂಕಿತ ನಾಮವೇನು ಅಂತ ಕೇಳ್ತಾರೆ. ಅದು ಕುರ್ತು ಕೋಟಿ ಕಲ್ಮೇಶ ಅಂತ ಹೇಳಿ. ಈ ಹಲಗಲಿ ಎಂಬುದು ಒಂದು ಬೇಡರ ಊರು. ಇದು ಮೂದೋಳು ಸಂಸ್ಥಾನದಲ್ಲಿದ್ದು ಇಂದಿನ ಬಾಗಲಕೋಟೆ ಜಿಲ್ಲೆಗೆ ಸೇರಿದೆ. ನೆಕ್ಸ್ಟು, ಲಾವಣಿಗಳು ಜನಪದ ಸಾಹಿತ್ಯದ ಒಂದು ವಿಶಿಷ್ಟ ಪ್ರಕಾರ. ನಾನು ಇದು ಯಾಕೆ ಓದ್ತಾ ಇದ್ದೀನಿ ಅಂದ್ರೆ, ಲಾವಣಿಗಳು ವೀರಗೀತೆಗಳು ಎಂದು ಕರೆಯುತ್ತಾರೆ ಯಾಕೆ ಎನ್ನುವಂತಹ ಒಂದು ಎರಡು ಅಂಕದ ಪ್ರಶ್ನೆಗಳನ್ನು ಕೇಳುವ ಸಾಧ್ಯತೆ ಇರುತ್ತೆ. ಅದನ್ನ ಕೇಳಿದ್ರೆ ಏನ್ ಬರಿಬೇಕು ಅಂತ ಹೇಳಿ, ಲಾವಣಿ ಲಾವಣಿಗಳು ಜನಪದ ಸಾಹಿತ್ಯದ ಒಂದು ವಿಶಿಷ್ಟ ಪ್ರಕಾರ. ಒಂದು ಘಟನೆಯನ್ನಾಧರಿಸಿ ಕಥನಾತ್ಮಕವಾಗಿ ಕಟ್ಟಿದ ಹಾಡು. ಅಂದ್ರೆ ಒಂದೇ ಒಂದು ಘಟನೆಯನ್ನ ಇಟ್ಟುಕೊಂಡು ಕಥೆಯ ರೂಪದಲ್ಲಿ ಹಾಡಿ ಕಟ್ಟಿದಂತಹ ಹಾಡುಗಳೇ ಲಾವಣಿಗಳು. ಇಲ್ಲಿ ವೀರರಸ ಪ್ರಧಾನ, ವೀರತನವನ್ನ ಸಾಹಸವನ್ನ ವರ್ಣಿಸುವುದಾಗುತ್ತೆ, ವೀರರಸ ಇರುತ್ತೆ ಇದರಲ್ಲಿ. ಆದ್ದರಿಂದ ಇದನ್ನು ವೀರಗೀತೆ ಎಂದು ಕರೆಯುವರು. ಇಲ್ಲಿ ಈ ಪದ್ಯದ ಆಶಯ ಭಾವವೇನು? ಬಂಟರ ವೀರತ್ವ, ಹಲಗಲಿ ಬೇಡರು ಹಲಗಲಿ ಬಂಟರು ಅಂತೀವಲ್ಲ, ಅವರ ವೀರತ್ವ ಹೇಗೆ ಪ್ರದರ್ಶನವಾಗಿದೆ, ಆಮೇಲೆ ಯಾವ ರೀತಿ ನಮ್ಮ ದೇಶಕ್ಕಾಗಿ ಸ್ವತಂತ್ರಕ್ಕಾಗಿ ತ್ಯಾಗವನ್ನ ಮಾಡಿದ್ದಾರೆ ವೀರರು ಎಂಬುದನ್ನು ನೋಡಬಹುದು. ಮತ್ತೆ ಆತ್ಮಾಭಿಮಾನದ ನಿದರ್ಶನವಾಗಿದೆ. ಹಾಗೂ ಕುಂಪಣಿ ಸರ್ಕಾರ ಅಂದ್ರೆ ಬ್ರಿಟಿಷರ ದೌರ್ಜನ್ಯವನ್ನು ಸಹ ನಾವು ಈ ಪದ್ಯದಲ್ಲಿ ನೋಡಬಹುದು. ನೆಕ್ಸ್ಟ್ ಇನ್ನೊಂದು ಕೇಳುವಂತಹ ಪ್ರಶ್ನೆ ಎಂದ್ರೆ, ಹಲಗಲಿಯ ನಾಲ್ವರು ಬಂಟರು ಯಾರು, ಬೇಡರು ಯಾರು ಅಂತ ಕೇಳ್ತಾರೆ. ಅದರಲ್ಲಿ ಬಾ ಯಾರ್ಯಾರು ಅಂದ್ರೆ ಬಾಲ, ಜಡಗ, ರಾಮ, ಹನುಮ. ಇವ್ರು ಏನೇನ್ ಮಾಡಿದ್ರು ಅಂತಾನು ತಿಳ್ಕೊಳ್ಳಿ. ಅದೇನಾದ್ರೂ ಸೀನ್ ಪೋಯಮ್ ಆಗಿ ಬಂದ್ರೆ, ಅಂದ್ರೆ ಪಠಿತ ಪದ್ಯವಾಗಿ ಬಂದ್ರೆ ಇದು ಈ ಉತ್ತರಗಳು ಬೇಕಾಗುತ್ತೆ. ಕುದುರೆಯನ್ನ ಕತ್ತರಿಸಿದನು ಯಾರು? ಬಾಲ. ಜಡಗ ಬ್ರಿಟಿಷರು ವಿಶ್ವಾಸಘಾತಕರು, ನಂಬಿಕೆಗೆ ಅನರ್ಹರು ಎಂದು ಹೆಬರಕ್ಕನನ್ನು ಕೊಂದನು. ರಾಮ ರಕ್ತದ ಕಾಲುವೆಯನ್ನ ಹರಿಸಿದನು. ಇದನ್ನ ಸ್ವಲ್ಪ ನೋಡಿ, ಇದು ಲಾಸ್ಟ್ ಟೈಮ್ ಕೇಳಿದ್ರು ಕ್ವಶನು. ಹನುಮ ಮುನ್ನೂರು ಮಂದಿಯನ್ನು ಎದುರಿಸಿದನು. ಹನುಮ ಏನ್ ಮಾಡ್ದ? ಮುನ್ನೂರು ಮಂದಿಯನ್ನ ಎದುರಿಸಿದನು ಅನ್ನುವಂಥದ್ದು. ನೆಕ್ಸ್ಟ್, ದಂಗೆಗೆ ಅತ್ಯಂತ ಮುಖ್ಯವಾದ ಕಾರಣ ಎಂದ್ರೆ ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ನಿಶಸ್ತ್ರೀಕರಣ ಕಾಯ್ದೆಯನ್ನ ಜಾರಿಗೆ ತಂದಿದ್ದು. ನೆನ್ಪಿಟ್ಕೋಬೇಕು. ಈ ನಶ್ ನಿಶಸ್ತ್ರೀಕರಣ ಅಂತ ಬರೆಯೋದು ಸ್ವಲ್ಪ ಕಷ್ಟ ಆಗುತ್ತೆ, ಇದನ್ನ ಬರೆದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಪದ್ಯದ ಸಾರಾಂಶವನ್ನ ನೋಡೋಣ. ವ್ಯಾಪಾರಕ್ಕಾಗಿ ಭಾರತಕ್ಕೆ ಬಂದ ಬ್ರಿಟಿಷರು ಆಡಳಿತದ ಸೂತ್ರವನ್ನ ಹಿಡಿದ್ರು. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಭಾರತೀಯರ ಮೇಲೆ ನಿಶಸ್ತ್ರೀಕರಣ ಹುಕುಮು, ಹುಕುಮು ಅಂದ್ರೆ ಆದೇಶ, ಆರ್ಡರ್ ಹೊರಡಿಸಿದರು. ಇದರ ಪ್ರಕಾರ ಏನು ಅಂದ್ರೆ, ಈ ಶಾಸನದ ಪ್ರಕಾರ ಸರ್ಕಾರದ ಅನುಮತಿ ಇಲ್ಲದೆ ಭಾರತೀಯರಾರು ಶಸ್ತ್ರಾಸ್ತ್ರಗಳನ್ನು ಅಂದ್ರೆ ವೆಪನ್ಸ್ ನ ಹೊಂದುವಂತಿಲ್ಲ ಹಾಗೂ ತಮ್ಮಲ್ಲಿರುವಂತಹ ಆಯುಧಗಳನ್ನ ಏನ್ ಮಾಡ್ಬೇಕು, ಸರ್ಕಾರಕ್ಕೆ ಒಪ್ಪಿಸಬೇಕು ಎಂಬುದಾಗಿತ್ತು ಈ ಆದೇಶ. ನಿಶಸ್ತ್ರೀಕರಣ ಆದೇಶ ಏನು ಅಂತ ಕೇಳಿದ್ರೆ ನೀವು ಇದನ್ನು ಬರೀಬೇಕು. ನೆಕ್ಸ್ಟ್, ಈ ಹುಕುಮನ್ನು ವಿರೋಧಿಸಿ ಅಲ್ಲಲ್ಲಿ ದಂಗೆಗಳಾದವು. ಹಲಗಲಿಯ ರಾಮ, ಬಾಲ, ಹನುಮ, ಜಡಗ ಮೊದಲಾದ ವೀರರು ತಮ್ಮಲ್ಲಿರುವ ಆಯುಧವನ್ನು ಕೊಡಲೊಪ್ಪದೆ ದಂಗೆ ಎಬ್ಬಿಸಿ ಹೆಬಲಕ್ ಎಂಬ ಅಧಿಕಾರಿಯನ್ನ ಕೊಲೆಗೈದರು. ಇದು ಅತ್ಯಂತ ಮುಖ್ಯವಾದದ್ದು, ದಂಗೆಗೆ ಕಾರಣ. ಇದರಿಂದ ಕ್ರೋಧಗೊಂಡ ಕಾರಾ ಸಾಹೇಬು ಕಲದ ಕಲಾದಗಿಯಿಂದ ದಂಡು ಕಳುಹಿಸಿ ಹಲಗಲಿಯನ್ನು ಮುತ್ತಿ ದಂಗೆ ಎದ್ದವರನ್ನ ಬಗ್ಗುಬಡಿದನು. ಈ ಪದ್ಯದಲ್ಲಿ ಕೇಳುವಂತಹ ಅತ್ಯಂತ ಮುಖ್ಯವಾದ ಪ್ರಶ್ನೆ ಎಂದರೆ ಹಲಗಲಿ ದಂಗೆಗೆ ಕಾರಣವೇನು? ಈ ಕಾರಣ ಏನು? ನಾವೀಗ ಆಲ್ರೆಡಿ ನೋಡಾಯ್ತು ಏನು ಅಂತ ಹೇಳಿ. ಈಗ ಇನ್ನೊಂದ್ಸಲ ಜಸ್ಟ್ ಅದನ್ನ ರಿವೈಸ್ ಮಾಡೋಣ, ಪುನರ್ಮನನ ಮಾಡೋಣ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಬ್ರಿಟಿಷರು ಯಾವ ಕಾಯ್ದೆಯನ್ನ ತಂದ್ರು? ನಿಶಸ್ತ್ರೀಕರಣ ಕಾಯ್ದೆಯನ್ನ ಜಾರಿಗೆ ತಂದ್ರು. ಅದರ ಪ್ರಕಾರ ಭಾರತೀಯರಾರು ಆಯುಧಗಳನ್ನು ಹೊಂದುವಂತಿರಲಿಲ್ಲ ಹಾಗೂ ತಮ್ಮಲ್ಲಿರುವಂತಹ ಆಯುಧಗಳನ್ನ ಅಂದ್ರೆ ವೆಪನ್ಸ್ ಏನ್ ಮಾಡ್ಬೇಕಿತ್ತು, ಸರ್ಕಾರಕ್ಕೆ ಮರಳಿಸಬೇಕಿತ್ತು. ಆಮೇಲೆ ಈ ಹಲಗಲಿಯ ಬೇಡರಿಗೆ ಆಯುಧಗಳೇ ಜೀವವಾಗಿದ್ದವು. ಇವ್ರು ಏನ್ ಮಾಡಿದ್ರು, ಆಯುಧಗಳನ್ನು ಮರಳಿಸಲು ಒಪ್ಪದೆ ಬೇಡರು ಹನುಮ, ಬಾಲ, ಜಡಗ, ರಾಮರ ನೇತೃತ್ವದಲ್ಲಿ ಕುಂಪಣಿ ಸರ್ಕಾರದ ವಿರುದ್ಧ ದಂಗೆ ಎದ್ದರು.
ಅದು ಅಲ್ಲದೆ ಸಿಪಾಯಿಗಳ ಕೆನ್ನೆಗೆ ಬಾರಿಸಿದರು. ಮನವೊಲಿಸಲು ಬಂದಂತಹ ಹೆಬಲಕ್ ಎಂಬ ಅಧಿಕಾರಿಯನ್ನು ಕೊಂದರು. ಇದು ಅತ್ಯಂತ ಮುಖ್ಯವಾದದ್ದು ದಂಗೆಗೆ ಕಾರಣ. ಅಂದ್ರೆ ಅವರು ನಿಶಸ್ತ್ರೀಕರಣ ಆದೇಶವನ್ನ ಹೊರಡಿಸಿದ್ದು ಅತ್ಯಂತ ಮುಖ್ಯವಾಗಿತ್ತು. ಹಾಗಾದ್ರೆ ಇನ್ನೊಂದು ಕ್ವಶನ್ ಯಾವುದು? ಸರ್ಕಾರ ಅದನ್ನು ಹೇಗೆ ನಿಯಂತ್ರಿಸಿತು? ಸರ್ಕಾರ, ಕುಂಪಣಿ ಸರ್ಕಾರ ಸುಮ್ಮನೆ ಕೂರುತ್ತಾ? ಇಲ್ಲ. ಅದನ್ನು ಹೇಗೆ ನಿಯಂತ್ರಣ ಮಾಡ್ತು? ಇಲ್ಲೇನಾಯ್ತು? ಹೆಬಲಕ್ಕನನ್ನ ಕೊಂದ್ರು, ಸಿಪಾಯಿ ಕೆನ್ನೆಗೆ ಬಾರಿಸಿದ್ರು. ಇದರಿಂದ ಇದರಿಂದ ಕೋಪಗೊಂಡ ಕುಂಪಣಿ ಸರ್ಕಾರ ಏನ್ ಮಾಡ್ತು? ಬೇಡರನ್ನು ಕಂಡ ಕಂಡಲ್ಲಿ ಸಾಯಿಸಿದ್ರು. ಯಾರ್ಯಾರು ಬೇಡರು ಸಿಕ್ಕಿದ್ರು ಅವ್ರನ್ನೆಲ್ಲರನ್ನೂ ಸಾಯಿಸ್ಬಿಟ್ರು. ಮತ್ತೆ ಸಿಡಿಲು ಸಿಡಿದಂಗೆ ಬ್ರಿಟಿಷ್ ಸೈನಿಕರು ಗುಂಡಿನ ಸುರಿಮಳೆಯನ್ನೇ ಹರಿಸಿದರು. ಗುಂಡಿನ ಸುರಿಮಳೆಯನ್ನೇ ಹರಿಸಿದ್ರು. ಹಲಗಲಿ ಬೇಡರನ್ನು ನಾಶ ಮಾಡಿದ್ರು. ಬೇಡರ ಮುಖಂಡರನ್ನು ನಿರ್ದಾಕ್ಷಿಣ್ಯವಾಗಿ ಹತ್ಯೆಗೊಯ್ಯಲಾಯಿತು. ಕಂಡಲ್ಲಿ ಗುಂಡಿಟ್ರು. ಅದಾದ್ಮೇಲೆ ಏನ್ ಮಾಡಿದ್ರು? ಹಲಗಲಿ ಊರನ್ನು ಲೂಟಿ ಮಾಡಿದ್ರು. ಏನೇನು ಸಿಕ್ತು ಎಲ್ಲವನ್ನ ತಗೊಂಡು ಹೋದ್ರು. ಅಷ್ಟೇ ಅಲ್ಲ, ಊರಿಗೆ ಬೆಂಕಿಯನ್ನು ಹಚ್ಚಲಾಯಿತು. ಹೀಗೆ ಹಲಗಲಿ ದಂಗೆಯನ್ನು ಸರ್ಕಾರ ನಿಯಂತ್ರಿಸಿತು. ಯಾವ ರೀತಿ ಬೆಂಕಿಯನ್ನು ಹಚ್ಚಿದ್ರು ಅಂದ್ರೆ, ಒಂದು ಅಲ್ಲಿ ಹಲಗಲಿ ಊರು ಇದೆ ಎನ್ನುವುದು ಗೊತ್ತಾಗದ ರೀತಿಯಲ್ಲಿ, ಎಳ್ಳಷ್ಟೂ ಗೊತ್ತಾಗದ ರೀತಿಯಲ್ಲಿ ಅದನ್ನ ಬೆಂಕಿ ಹಚ್ಚಿ ಸುಡಲಾಯಿತು. ಮಕ್ಕಳೇ, ಬ್ರಿಟಿಷರು ಯಾವ ರೀತಿ ದೌರ್ಜನ್ಯ ಮಾಡಿದ್ರು? ಈ ಕೀ ಪಾಯಿಂಟ್ಸ್ ನಿಮಗೆ ಅಲ್ಲಿ ಲಾಂಗ್ ಕ್ವಶನ್ ಆನ್ಸರ್ಸ್ ಅಲ್ಲಿ ಸೇರಿಸ್ಬೇಕಾಗುತ್ತೆ. ನಾನು ಇಲ್ಲಿ ಸುಮ್ಮನೆ ಹಾಗೆ ಕೊಟ್ಟಿದ್ದೀನಿ. ಇದು ಎಲ್ಲಿ ಸೂಕ್ತವಾದಂತಹ ಸಮಯ ಬರುತ್ತೋ ಅಲ್ಲಿ ಅದನ್ನ ಸೇರಿಸಿ ನೀವು ಲಾಂಗ್ ಕ್ವಶನ್ ಆನ್ಸರ್ಸ್ ನಾಲ್ಕು ಅಂಕದ ಬ ಪ್ರಶ್ನೆಗೆ ಉತ್ತರ ಬರೆಯುವಾಗ ಬರೀರಿ. ಆಗ್ಲೇ ಹೇಳ್ದೆ, ಸಿಡಿಲು ಸಿಡಿದಂಗೆ ಬ್ರಿಟಿಷರ ಸೈನಿಕರು ಗುಂಡಿನ ಸುರಿಮಳೆಯನ್ನ ಹರಿಸಿದರು, ಬೇಡರನ್ನು ನಾಶ ಮಾಡಿದ್ರು. ಆಮೇಲೆ ನಾಲ್ಕು ಜನರು ಏನ್ ಮಾಡಿದ್ರು? ಹಲಗಲಿಯ ನಾಯಕರನ್ನ ಹತ್ಯೆಗೈಯಲಾಯಿತು. ಉಳಿದವರು ಏನ್ ಮಾಡಿದ್ರು? ಗುಡ್ಡದ ಕಡೆ ಓಡಿ ಹೋದರು. ನೆಕ್ಸ್ಟ್ ಅಲ್ಲಿ ಲೂಟಿ ಮಾಡಿದ್ರು ಅಂತ, ಏನೇನ್ ಲೂಟಿ ಮಾಡಿದ್ರು ಅಂತ ಪದ್ಯದಲ್ಲಿ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಅದೇನೇನು ಅಂತ: ಕೊಡಲಿ, ಕೋರೆ, ಕಬ್ಬಿಣ, ಮೊಸರು, ಬೆಣ್ಣೆ, ಹಾಲು, ಎಣ್ಣೆ. ಅಂದ್ರೆ ಒಂದ್ ಸ್ವಲ್ಪನೂ ಬಿಡ್ಲಿಲ್ಲ, ಬೆಣ್ಣೆ, ಹಾಲು, ಎಣ್ಣೆನೂ ಬಿಡ್ಲಿಲ್ಲ. ಅರಿಶಿನ, ಜೀರಿಗೆ, ಮಂಗಳಸೂತ್ರ, ಇನ್ನೂ ಇತ್ಯಾದಿ ಎಲ್ಲವನ್ನ, ಬೀಸಕಲ್ಲು, ಇನ್ನೂ ಎಲ್ಲವನ್ನ ಲೂಟಿ ಮಾಡಿದ್ರು. ಅಷ್ಟೇ ಅಲ್ಲ, ಹಲಗಲಿ ಗ್ರಾಮಕ್ಕೆ ಬೆಂಕಿ ಇಟ್ಟರು. ಹಲಗಲಿ ಗ್ರಾಮ ಗುರುತು ಉಳಿಯದಷ್ಟು ನಾಶವಾಯಿತು. ಇದೇ ಕುಂಪಣಿ ಸರ್ಕಾರದ ದೌರ್ಜನ್ಯ. ಮಕ್ಕಳೇ, ಈ ಸಂಭವನೀಯ ಪ್ರಶ್ನೆಗಳು ಯಾವುದು ಎಂಬುದನ್ನು ನಾನು ಪದ್ಯವನ್ನ ವಿವರಿಸುವಾಗಲೇ ಹೇಳಿದೆ. ಒಂದು, ಹಲಗಲಿ ದಂಗೆಗೆ ಕಾರಣವೇನು? ಸರ್ಕಾರ ಹೇಗೆ ನಿಯಂತ್ರಿಸಿತು? ದಂಡು ಹಲಗಲಿಗೆ ದಂಡು ಬರಲು ಕಾರಣವೇನು? ಮತ್ತೆ ಇದನ್ನ ಯಾಕೆ ವೀರಗೀತೆ, ಲಾವಣಿಯನ್ನ ಏಕೆ ವೀರಗೀತೆ ಎನ್ನಲಾಗುತ್ತದೆ ಎಂಬುದು.
ಮಕ್ಕಳೇ, ಈಗ ನಾವು ಹಸುರು ಪದ್ಯವನ್ನ ನೋಡೋಣ. ಹಸುರು ಪದ್ಯ ಸಹ ನಮಗೆ ಪಠಿತ ಪದ್ಯವಾಗಿ ಬರುವಂತಹ ಎಲ್ಲ ಸಾಧ್ಯತೆಗಳು ಇದೆ. ಇಲ್ಲಿ ಬರುವಂತದ್ದು ಸಂಕಲ್ಪ ಗೀತೆ, ಹಸುರು ಅಥವಾ ಹಲಗಲಿ ಬೇಡರು. ಈ ಮೂರು ಪದ್ಯಗಳು ಹೆಚ್ಚಿನದಾಗಿ ಒಂದು ಪದ್ಯ ನಮಗೆ ಪಠಿತ ಪದ್ಯವಾಗಿ ಬರುತ್ತೆ, ಯಾವುದಾದ್ರೂ ಬರಬಹುದು. ಓಕೆ, ಈಗ ನೋಡೋಣ. ಹಸುರು ಕವನವು ಆಶ್ವಯುಜ ಮಾಸದ ನವರಾತ್ರಿಯಲ್ಲಿ, ಇಲ್ಲಿ ಕೇಳ್ತಾರೆ ಯಾವ ಮಾಸ ಅಂತ ಕೇಳ್ತಾರೆ, ನವರಾತ್ರಿಯಲ್ಲಿ ಪ್ರಕೃತಿಯಲ್ಲಿ ಹೆಪ್ಪುಗಟ್ಟಿದ ಹಚ್ಚ ಹಸಿರನ್ನು ಕಂಡು ಪ್ರೇರಿತವಾದಂತಹ ಕವನವಾಗಿದೆ. ಆಮೇಲೆ ಈ ಪದ್ಯ ಬರೆಯಲು ಕಾರಣ ಅಥವಾ ಪದ್ಯಕ್ಕೆ ರಚನೆಗೆ ಕಾರಣ ಅಂತ ಕೇಳ್ತಾರೆ. ಆವಾಗ ನೀವು ಬರಿಬೇಕು, ಕುವೆಂಪು ಅವರ ಸ್ಥಳವಾದ ಮಲೆನಾಡಿನ ಕುಪ್ಪಳ್ಳಿಯ ಕವಿಶೈಲದಲ್ಲಿ ಅವರಿಗುಂಟಾದ ಸೌಂದರ್ಯಾನುಭವ, ಪ್ರಕೃತಿ, ಇಲ್ಲಿನ ಹಸಿರುಗಳೊಂದಿಗೆ ಕುವೆಂಪು ಹೊಂದಿದ್ದ ಸಾಮೀಪ್ಯ ಸಂಬಂಧವನ್ನ ತೋರಿಸುತ್ತದೆ. ಈ ಯಾವುದು ಹಸಿರು ಪದ್ಯ. ಹಾಗಾದ್ರೆ ಎಲ್ಲೆಲ್ಲಿ ಹಸಿರು ಕಾಣಿಸ್ತು ಕವಿಯವರಿಗೆ ಅಂದ್ರೆ, ಸಸ್ಯ ಸಮೃದ್ಧಿಯ ಹಸಿರೇ ಆಗಸ, ಆಗಸ ಅಂದ್ರೆ ಆಕಾಶ, ಮುಗಿಲು, ಗದ್ದೆ ಬಯಲು, ಗದ್ದೆಯ ಬಯಲು, ಹೂಗಂಪು ಅಂದ್ರೆ ಹೂವಿನ ಸುವಾಸನೆ, ಹಕ್ಕಿಯ ದನಿ, ದನಿ ಅಂದ್ರೆ ಧ್ವನಿ, ಹಾಗೂ ಕಡಲಿನವರೆಗೂ ವ್ಯಾಪಿಸಿರುವ ಮಟ್ಟಿಗೆ ಕವಿ ಹಸಿರಿನಲ್ಲಿ ತಲ್ಲೀನವಾಗಿರುವುದನ್ನು ಈ ಕವನದಲ್ಲಿ ನಾವು ಗುರುತಿಸಬಹುದು. ಇಲ್ಲಿ ನಮಗೆ ಯಾವಾಗೂ ಕೇಳುವಂತಹ ಸಾಮಾನ್ಯವಾದ ಪ್ರಶ್ನೆ ಎಂದರೆ, ಹಸಿರು ಸಕಲೇಂದ್ರಿಯವನ್ನು ವ್ಯಾಪಿಸಿದೆ. ಸಕಲೇಂದ್ರಿಯ, ಇಂದ್ರಿಯ ಅಂದ್ರೆ ಸೆನ್ಸ್ ಆರ್ಗನ್, ಸಕಲೇಂದ್ರಿಯ ಅಂದ್ರೆ ಐದು ನಮ್ಮ ಸಕ್ ಇಂದ್ರಿಯಗಳು ಅಂತ ಹೇಳ್ತೀವಿ. ಯಾವುದು? ಕಣ್ಣು, ಕಿವಿ, ಮೂಗು, ಚರ್ಮ, ಆಮೇಲೆ ನಾಲಿಗೆ. ಈ ಹೇಗೆ ಸಕಲೇಂದ್ರಿಯವನ್ನು ಹಸಿರು ಆವರಿಸಿದೆ ನೋಡೋಣ. ಹಸುರಾದ ಭೂಮಿ, ಆಗಸ, ಮುಗಿಲು, ಗದ್ದೆಯ ಬಯಲು, ಮಲೆಯ ಕಣಿವೆ, ಸಂಜೆಯ ಬಿಸಿಲು, ಕಾಡಂಚಿನ ಅಡಕೆಯ ತೋಟ, ಇವೆಲ್ಲ ಕಣ್ಣಿಗೆ ಹಸಿರನ್ನ ನೀಡಿದ್ರೆ, ಹೂವಿನ ಕಂಪು ಹೂವಿನ ಕಂಪು ಮೂಗಿಗೆ ಹಾಗೂ ಎಲರಿನ ತಂಪಿನ ಸ್ಪರ್ಶ, ಎಲ್ಲರೂ ಅಂದ್ರೆ ಗಾಳಿ, ಗಾಳಿಯ ಸ್ಪರ್ಶ ಚರ್ಮಕ್ಕೆ, ಹಾಗೂ ಹಕ್ಕಿಯ ಕೊರಳಿನ ಚಿಲಿಪಿಲಿಗಾನ ಯಾವುದಕ್ಕೆ? ಕಿವಿಗೆ. ಆಮೇಲೆ ಶ್ಯಾಮಲ ಸಮುದ್ರದ ಹಸುರು ಕವಿಯಾತ್ಮಕ್ಕೆ ರಸಪಾನ, ಕವಿಯ ಆತ್ಮಕ್ಕೆ ರಸಪಾನ ಮಾಡಿದಂತಾಗಿ ನಾಲಿಗೆಗೆ ಹಸಿರು. ಹೀಗೆ ಕಣ್ಣಿಗೆ, ಮೂಗಿಗೆ, ಚರ್ಮಕ್ಕೆ, ಕಿವಿಗೆ ಹಾಗೂ ನಾಲಿಗೆಗೆ ಹೇಗೆ ಹಸಿರು ಸಕಲೇಂದ್ರಿಯವನ್ನ ವ್ಯಾಪಿಸಿದು ಎಂಬುದನ್ನು ನೀವು ಬರೆಯಬೇಕಾಗುತ್ತೆ. ಇಲ್ಲಿ ಸಾಮಾನ್ಯವಾಗಿ ಕೇಳುವಂತಹ ಪ್ರಶ್ನೆ, ಹಸಿರು ಕವನದ ರೀತಿಯ ಎಲ್ಲೆಲ್ಲಿ ಹಸಿರು ವ್ಯಾಪಿಸಿದೆ ಎಂಬುದನ್ನು ಬರೆಯಿರಿ. ಇದು ಅಲ್ ಅಲ್ಲಾಗ್ಲೇ ಕೊಟ್ಟಿದ್ದೀನಿ, ನೀವು ಒಂದ್ಸಲ ವಿವರಿಸಿದ್ದೀನಿ ನೋಡಿ. ಕವಿ ಆತ್ಮವು ಹಸಿರುಗಟ್ಟಲು ಕಾರಣವಾದ ಅಂಶಗಳಾವುವು? ನಾನು ಹೇಳಿದೆ, ಮಲೆನಾಡಿನಲ್ಲೇ ಅಂಶ ಅಂತ ಇತ್ತಲ್ಲ, ಅದನ್ನ ಅದನ್ನ ನೋಡಿ ಪ್ರಾಕ್ಟೀಸ್ ಮಾಡಿ. ಹಾಗೂ ಹಸಿರು ಸಕಲೇಂದ್ರಿಯವನ್ನು ವ್ಯಾಪಿಸಿದೆ ಎಂಬುದನ್ನು ಕವಿ ಹೇಗೆ ವರ್ಣಿಸಿದ್ದಾರೆ.
ಈಗ ನಾವು ನಾಲ್ಕನೇ ಪದ್ಯವಾದಂತಹ ಕೌರವೇಂದ್ರನ ಕೊಂದೆ ನೀನು ಎಂಬುವ ಪದ್ಯವನ್ನ ನೋಡೋಣ. ಇದರ ಕವಿ ಯಾರು? ಕುಮಾರವ್ಯಾಸ. ಈ ಪದ್ಯದ ಆಶಯವೇನು ಎಂಬುದನ್ನು ಮೊದಲು ನೋಡೋಣ. ಈ ಪದ್ಯದ ಆಶಯ, ಕೃಷ್ಣನು ಯುದ್ಧ ತಂತ್ರೋಪಾಯವನ್ನ ಹೇಗೆ ಬಳಸ್ದ ಅಂದ್ರೆ ಯುದ್ಧ ತಂತ್ರೋಪಾಯವನ್ನ ಬಳಸುವ ಮೂಲಕ ದುರ್ಯೋಧನ ಮತ್ತು ಕರ್ಣನನ್ನ ಹೇಗೆ ಬೇರ್ಪಡಿಸಿದ ಎಂಬುದನ್ನ ನಾವು ನೋಡ್ಬೋದು. ನೆಕ್ಸ್ಟ್, ಸ್ವಾಮಿ ನಿಷ್ಠೆಗೆ ಬದ್ಧನಾದ ಕರ್ಣ ಯಾವ ರೀತಿಯಾದಂತಹ ಅನೇಕ ರೀತಿಯಾದಂತಹ ಆಮಿಷಗಳನ್ನ ಕೃಷ್ಣ ಒಡ್ಡಿದ್ರೂ ಸಹ ಕರ್ಣನಿಗೆ ಕರ್ಣ ತನ್ನ ಸ್ವಾಮಿಗೆ ತನ್ನ ಒಡೆಯನಿಗೆ ಹೇಗೆ ನಿಷ್ಠನಾಗಿದ್ದ ಎಂಬುದನ್ನು ಸಹ ನೋಡ್ಬೋದು. ಮತ್ತೆ ದ್ವಂದ್ವತೆಗೆ ಒಳಗಾದ ಮನದಲ್ಲಿ ನೊಂದ ಕರ್ಣ. ದ್ವಂದ್ವತೆ ಅಂದ್ರೆ ದ್ವಂದ್ವತೆಯಲ್ಲಿ ಅಂದ್ರೆ ಕೃಷ್ಣನು ಕರ್ಣನಿಗೆ ತನ್ನ ಜನ್ಮ ರಹಸ್ಯವನ್ನು ಹೇಳುವ ಮೂಲಕ ಸಂದೇಹಕ್ಕೊಳಗಾಗ್ತಾನೆ. ಆದ್ರೆ ಅದು ಯಾವ ರೀತಿ ನೊಂದನು ಕರ್ಣ ಎಂಬುದನ್ನು ಸಹ ಈ ಕೌರವೇಂದ್ರನ ಕೊಂದೆ ನೀನು ಪದ್ಯದಲ್ಲಿ ನೋಡಬಹುದು. ಇಲ್ಲಿ ಪದ್ಯದಲ್ಲಿ ಶುರುನಲ್ಲಿ ಏನ್ ಬರುತ್ತೆ ನೋಡೋಣ. ಪ್ರಾರಂಭದಲ್ಲಿ ಕರ್ಣನೊಡನೆ ಮೈದುನತನದ ಸಲಿಗೆಯನ್ನ ಬಳಸ್ತಾನೆ ಯಾರು? ಕೃಷ್ಣ. ತೊಡ ತೊಡೆ ಸೋಂಕುವಂತೆ ಕೂರಿಸಿಕೊಂಡನು ಕೃಷ್ಣ ಯಾರ? ಕರ್ಣನನ್ನ. ಇದರಿಂದ ಕರ್ಣ ಏನಾಗ್ತಾನೆ? ಮುಜುಗರ ಒಳಗ ಒಳಗಾಗುತ್ತಾನೆ, ಕರ್ಣಕ್ಕೊಳಗಾಗಿ ಒಳಗ ಒಳಗಾಗುತ್ತಾನೆ. ಕರ್ಣನಿಗೆ ಜನ್ಮ ವೃತ್ತಾಂತವನ್ನು ಹೇಳಿ ದ್ವಂದ್ವತೆಯನ್ನು ಹುಟ್ಟಿಸಿದನು ಕೃಷ್ಣ. ಕರ್ಣನಿಗೆ ಏನ್ ಮಾಡ್ತಾನೆ? ತನ್ನ ಜನ್ಮ ರಹಸ್ಯವನ್ನ ಕೃಷ್ಣ ಹೇಳುವುದರ ಮೂಲಕ ದ್ವಂದ್ವತೆಯನ್ನ ಹುಟ್ಟು ಹಾಕುತ್ತಾನೆ. ಕೃಷ್ಣನು ಕರ್ಣನಿಗೆ ಒಡ್ಡುವಂತ ಆಮಿಷಗಳಾವುವು? ಇದು ಮೂರ್ ಮಾರ್ಕ್ಸಿಗೆ ಬರುವಂತಹ ಪ್ರಶ್ನೆ, ಮೂರು ಅಥವಾ ನಾಲ್ಕಕ್ಕೆ. ಇಲ್ಲಿ ಏನೇನ್ ಪಾಯಿಂಟ್ಸ್ ಬರೀಬೇಕು ನೋಡಿ, ನಾನು ಜಸ್ಟ್ ಕೀವರ್ಡ್ಸ್ ಕೊಟ್ಟಿದ್ದೀನಿ, ಪಾಯಿಂಟ್ಸ್ ಕೊಟ್ಟಿದ್ದೀನಿ. ನೀವೇನ್ ಮಾಡ್ಬೇಕು, ಇದನ್ನ ಪ್ಯಾರಾಗ್ರಾಫ್ ಅಲ್ಲಿ ಬರಿಬೇಕು. ಬರೀ ಕೀವರ್ಡ್ಸ್ ಬರೆದ್ರೆ ಯಾರು ಮಾರ್ಕ್ಸ್ ಕೊಡಲ್ಲ. ಈ ಅಂಶಗಳನ್ನ ಸೇರಿಸಿ ವಾಕ್ಯದಲ್ಲಿ ನೀಟಾಗಿ ನೀವು ಬರಿಬೇಕು. ಈ ಆಮಿಷಗಳೇನೇನು? ಹಸ್ತಿನಾಪುರದ ರಾಜ್ಯದ ಸಾಮ್ರಾಟನನ್ನಾಗಿ ಮಾಡುವ ಆಮಿಷ, ಹಸ್ತಿನಾಪುರದ ರಾಜ್ಯದ ಸಾಮ್ರಾಟನನ್ನಾಗಿ ಮಾಡ್ತೀನಿ ಅಂತ ಹೇಳ್ದ ಫಸ್ಟ್ ಅಲ್ಲಿ. ಅದಾದ್ಮೇಲೆ ಕೌರವರು ಪಾಂಡವರಿಂದ ಸೇವೆಯನ್ನ ಮಾಡಿಸು ಮಾಡಿಸುತ್ತೇನೆ ಅಂತ ಹೇಳ್ದ, ರಾಜನಾಗುವ ಆಸೆಯನ್ನ ತೋರಿಸ್ದ. ಅದ್ರ ಜೊತೆಗೆ ಎಡಗಡೆ ಎಡಗಡೆ ಕೌರವರು, ಬಲಗಡೆ ಪಾಂಡವರು, ಮಧ್ಯೆ ಮಾದ್ರ ಮಾಗದ ಯಾದವರು ಕೂರುತ್ತಾರೆ, ಎಲ್ಲರೂ ನಿನ್ನ ನಿನ್ನನ್ನು ಒಪ್ಪಿಕೊಳ್ಳುತ್ತಾರೆ, ನಿನ್ನ ಸೇವೆಯನ್ನ ಮಾಡುತ್ತಾರೆ ಎನ್ನುವಂತ ಆಮಿಷಗಳನ್ನ ಒಡ್ದ. ಆಮಿಷಗಳನ್ನು ಒಡ್ಡಿದಾಗ ಅದನ್ನ ಕರ್ಣ ಒಪ್ಪಿಕೊಂಡ ಅನ್ನೋದನ್ನ ನಾವು ಮುಂದೆ ನೋಡೋಣ. ಈ ಅವನಿಗೆ ಜನ್ಮ ರಹಸ್ಯವನ್ನು ಹೇಳಿದಾಗ ಕರ್ಣನಲ್ಲಾದ ಬದಲಾವಣೆ ಏನಾಯ್ತು? ಇದು ಒಂದು ಪ್ರಶ್ನೆ ಇರುತ್ತೆ. ಕರ್ಣನಲ್ಲಾದಂತಹ ಮನಸ್ಥಿತಿಯನ್ನ ವಿವರಿಸಿ ಅಂತ ಹೇಳಿ. ಕೊರಳ ಸೆರೆ ಹಿಗ್ಗಿದವು. ಕೊರಳ ಸೆರೆ ಅಂದ್ರೆ ಕೊರಳಿನ ನರಗಳು ಹಿಗ್ಗಿದವು. ಧಾರಾಕಾರವಾಗಿ ಕಣ್ಣೀರು ಸುರಿಯಲು ಪ್ರಾರಂಭಿಸಿತು. ಏನಕ್ಕೆ? ದುರ್ಯೋಧನನಿಗೆ ಕೇಡಾಯಿತಲ್ಲ ಎಂದು. ನಾನು ಪಾಂಡವರ ಕಡೆ ಸೇರ್ದೆ ಪಾಂಡವರ ಕಡೆಯವನು ಅನ್ನುವಂತಹ ಬೇಸರ ಅಲ್ಲ ಅವನಿಗೆ, ದುರ್ಯೋಧನನಿಗೆ ಕೇಡಾಯಿತಲ್ಲ ಎನ್ನುವಂತಹ ಭಾವನೆಯಿಂದ.
ಹರಿಯ ಹಾಗೆ ಹೊಗೆ ತೋರದೆ ಇರಲಾರದೆ, ಹರಿ ವಿಷ್ಣುವಿನ ಜೊತೆ ನಾವೇನಾದ್ರೂ ಹಾಗೆ ಶತ್ರುತ್ವವನ್ನ ಬೆಳೆಸಿದ್ರೆ ಅದರ ಪರಿಣಾಮ ನಮಗೆ ತೋರಿಸದೆ ಇರುವುದೇ ಎನ್ನುವ ರೀತಿಯಲ್ಲಿ ಅವನು ಬೇಸರವನ್ನ ಪಟ್ಟುಕೊಂಡನು. ಯಾರು? ಕರ್ಣ. ಆಮೇಲೆ ಕರ್ಣ ಏನ್ ನಿರ್ಧಾರ ಮಾಡ್ದ? ಪಾಂಡವರ ಜೊತೆ ಸೇರುವುದೇ ಅಥವಾ ಯುದ್ಧವನ್ನು ಮಾಡುತ್ತೇನೆಂಬುದೇ, ಏನು ನಿರ್ಧಾರ ಮಾಡ್ದ ಅಂತ ಒಂದು ಪಾಯಿಂಟ್ ಬರುತ್ತೆ. ಅಥವಾ ಕರ್ಣನ ನಿರ್ಧಾರ ಸರಿ ಎನ್ನುವಿರಾ ಎನ್ನುವಂತ ಒಂದು ನಾಲ್ಕು ಅಂಕದ ಪ್ರಶ್ನೆಯನ್ನ ಕೇಳ್ತಾರೆ. ನೀವು ಅವಾಗ ಏನಂತ ಬರಿಬೇಕು, ಹೇಗ್ ಬರಿಬೇಕು ನೋಡಿ. ಕರ್ಣನು ಸಿರಿಗೆ ಸೋಲುವವನಲ್ಲ. ಸಿರಿ ಸಂಪತ್ತು ನಿನಗೆ ಸಾಮ್ರಾಟನನ್ನಾಗಿ ಮಾಡುತ್ತೇನೆ ಅಂದ್ರೆ ಅವನು ಸೋಲುವವನಲ್ಲ. ಪಾಂಡವರಿಂದ ಕೌರವರಿಂದ ಸೇವೆ ಮಾಡಿಸಿಕೊಳ್ಳಲು ಮನವಿಲ್ಲ. ಅವನು ಹೀಗೆ ಹೇಳ್ತಾನೆ ಕೃಷ್ಣನಿಗೆ, ನನಗೆ ಪಾಂಡವರಿಂದ ಕೌರವರಿಂದ ಸೇವೆ ಮಾಡಿಸಿಕೊಳ್ಳೋಕ್ಕೂ ನನಗೆ ಮನ್ಸಿಲ್ಲ ಅಂತಾನೆ. ಒಡೆಯ ಶತ್ರು ಒಡೆಯನ ಶತ್ರುಗಳೇ ನನಗೂ ಶತ್ರುಗಳು, ಅವನ ಮಿತ್ರರು ನನಗೂ ಮಿತ್ರರು ಅಂತ ಹೇಳ್ತಾನೆ. ತನ್ನ ಒಡೆಯ ದುರ್ಯೋಧನಿಗೆ ಯಾರು ಶತ್ರು ಇದ್ದರು ನನಗೆ ಅವರೂ ಸಹ ನನಗೆ ಅವ್ರ ಶತ್ರುಗಳು, ಅವನ ಮಿತ್ರರು ಯಾರು ನನಗೂ ಸಹ ಅವರೇ ಮಿತ್ರರು, ಬೇರೆ ಯಾರು ಅಲ್ಲ ಅಂತ ಹೇಳ್ತಾನೆ. ಅಂದ್ರೆ ಅವನಿಗೆ ಯಾವ್ದು ಇಷ್ಟನೋ ನನಗೆ ಅದೇ ಇಷ್ಟ ಅನ್ನುವ ರೀತಿಯಲ್ಲಿ. ನೆಕ್ಸ್ಟ್ ಅದ್ರ ಜೊತೆ ಹೆಚ್ಚಿನದಾಗಿ ದುರ್ಯೋಧನ ಅವನನ್ನ ಸಾಕಿ ಸಲಹಿದಂತವನು. ಸಾಕಿ ಸಲಹಿದವನು ಅಂದ್ರೆ ಅವನು ಆ ಇವನಿಗೆ ಒಂದು ಸ್ಥಾನಮಾನವನ್ನ ಕೊಟ್ಟಂತವನು ಕರ್ಣನಿಗೆ. ಅದಕ್ಕೆ ಉಪ್ಪು ತಿಂದ ಮನೆಗೆ ಎರಡು ಬಗೆಯಬಾರದು ಎಂಬ ರೀತಿಯಲ್ಲಿ ಅಂತ ನೀವು ಆ ಪಾಯಿಂಟ್ ನ ಸೇರಿಸ್ಬೇಕು. ನಾನಿಲ್ಲಿ ಹಾಕಿಲ್ಲ, ನೀವು ಅದನ್ನಲ್ಲಿ ಸೇರಿಸಿಕೊಳ್ಳಿ. ಎಂಬ ರೀತಿಯಲ್ಲೇ ಕರ್ಣನು ದುರ್ಯೋಧನನೊಂದಿಗೆ ಏನು ಅವರ ಜೊತೆಯಲ್ಲೇ ಇದ್ದು ಯುದ್ಧ ಮಾಡಲು ನಿರ್ಧಾರ ಮಾಡಿದನು ಅಂತಾನೂ ಬರಿಬೇಕು. ಅದಾದ್ಮೇಲೆ ಕರ್ಣ ಕೃಷ್ಣನಿಗೆ ಹೇಳ್ತಾನೆ, ನಾಳಿನ ಯುದ್ಧದಲ್ಲಿ ನನ್ನ ಭುಜಬಲ ಪರಾಕ್ರಮವನ್ನ ತೋರುತ್ತೇನೆ. ಮಹಾಭಾರತ ಯುದ್ಧವು ಮೃತ್ಯು ದೇವತೆಗೆ ಔತಣವಾಗುತ್ತದೆ. ಯುದ್ಧದಲ್ಲಿ ಕೌರವರ ಋಣ ತೀರಿಸುತ್ತೇನೆ. ಅವಶ್ಯಕತೆ ಇದ್ದರೆ ತನ್ನ ಪ್ರಾಣವನ್ನು ಕೊಟ್ಟು ದುರ್ಯೋಧನನನ್ನು ರಕ್ಷಿಸುತ್ತೇನೆ. ಅಂದ್ರೆ ಅವಶ್ಯಕತೆ ಬಿದ್ದರೆ ನನ್ನ ಪ್ರಾಣವನ್ನ ಕೊಟ್ಟಾದ್ರೂ ನನ್ನ ಒಡೆಯನನ್ನ ರಕ್ಷಣೆ ಮಾಡಿಕೊಳ್ಳುತ್ತೇನೆ ಅಂತ ಹೇಳ್ದ. ಆದರೆ ಪಾಂಡವರು ಐವರನ್ನು ನಾನು ಯಾವುದೇ ಕಾರಣಕ್ಕೂ ನೋಯಿಸುವುದಿಲ್ಲ, ಸೂರ್ಯನ ಮೇಲಾಣೆ ಎಂದು ಹೇಳಿ ಕೃಷ್ಣನಿಗೆ ವಚನವನ್ನ ಕರ್ಣನು ಕೊಟ್ಟನು. ಮಕ್ಕಳೇ, ನಾನಾಗ್ಲೇ ಹೇಳ್ದೆ ನಿಮಗೆ ಇಂತಹ ಪ್ರಶ್ನೆಗಳು ಬರಬಹುದು ಅಂತ ಹೇಳಿ. ಇಲ್ಲಿದೆ ನೋಡಿ. ಕರ್ಣನಿಗೆ ಕೃಷ್ಣನು ಒಡ್ಡಿದ ಆಮಿಷಗಳೇನು? ಪಾಂಡವರು ಸೋದರರೆಂದು ತಿಳಿದಾಗ ಕರ್ಣನ ಮನಸ್ಥಿತಿ ಹೇಗಿತ್ತು? ಕರ್ಣನ ನಿರ್ಧಾರ ಸರಿ ಎನ್ನುವಿರಾ ಏಕೆ? ಇದು ಬಂದ ತಕ್ಷಣ ನೀವು ನಿಮ್ಮ ಒಪಿನಿಯನ್ ಫಸ್ಟ್ ಬರಿಬೇಕು, ಕರ್ಣನ ನಿರ್ಧಾರ ಸರಿಯಾಗಿದೆ ಏಕೆ ಅಂತ ಹೇಳಿ ನೀವು ಸಮರ್ಥನೆ ಕೊಡ್ಬೇಕು. ಇದು ನಾಲ್ಕು ಅಂಕದ ಪ್ರಶ್ನೆ. ನೆಕ್ಸ್ಟ್, ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಮನದಲ್ಲಿ ಮೂಡಿದ ಭಾವನೆಗಳನ್ನು ಭಾವನೆಗಳೇನು? ಏನೇನ್ ಭಾವನೆ ಮೂಡ್ತು? ಕಣ್ಣೀರು ಬಂತು, ಕೊರಳ ಸೆರೆ, ಕೊರಳ ನರಗಳು ಹಿಗ್ಗಿದವು. ಅಲ್ಲಿ ಕೊಟ್ಟಿದ್ದೀನಲ್ಲ ಪಾಯಿಂಟ್ ಅಲ್ಲಿ, ಅದನ್ನ ನೀವು ಪ್ಯಾರಾಗ್ರಾಫ್ ಮಾಡಿ ಬರಿಬೇಕು. ಆಮೇಲೆ ಯುದ್ಧದ ವಿಚಾರದಲ್ಲಿ ಕರ್ಣನ ತೀರ್ಮಾನವೇನು? ಏನಂತ ಹೇಳ್ದ? ಯುದ್ಧದಲ್ಲಿ ಹೇಗ್ ಮಾಡ್ತೀನಿ ಅಂತ ಏನಂತ ಅಂದ, ಅದನ್ನ ಬರಿಬೇಕು. ನೆಕ್ಸ್ಟ್ ಕುಂತಿ ಮಾದ್ರಿಯರು ಯಾರ್ಯಾರ ಅನುಗ್ರಹದಿಂದ ಮಕ್ಕಳನ್ನ ಪಡೆದರು, ಅವರು ಯಾರ್ಯಾರ ಅನುಗ್ರಹದಿಂದ ಪಂಚಪಾಂಡವರನ್ನ ಪಡೆದರು ಎಂಬುದನ್ನು ಸಹ ನೀವು ಬರಿಬೇಕು. ಮಕ್ಕಳ, ಈಗ ನಾವು ಕೊನೆ ಪದ್ಯ ಆದಂತಹ ವೀರಲವನನ್ನ ನೋಡೋಣ. ಇದು ಚಿಕ್ಕದಾದಂತಹ ಪುಟ್ಟದಾದಂತಹ ಪದ್ಯ, ಇದು ತುಂಬಾ ಚೆನ್ನಾಗಿರುವಂತಹ ಪದ್ಯ, ಇದನ್ನ ನೋಡೋಣ. ವೀರಲವ, ಕವಿ ಯಾರು? ಲಕ್ಷ್ಮೀಶ. ಹಾಗಾದ್ರೆ ಈ ಪದ್ಯದಲ್ಲಿ ಏನಿದೆ? ಚಿಕ್ಕದಾಗಿದೆ, ನಾಲ್ಕೈದು ಪ್ಯಾರ ಇದೆ, ಬೇರೆ ಏನೂ ಇಲ್ಲ. ಏನಿದೆ ಇದ್ರಲ್ಲಿ? ರಾಮನ ಯಜ್ಞ ಕುದುರೆ ಬರುತ್ತೆ, ಅದೇನ್ ಬಂದ್ ಏನ್ ಮಾಡುತ್ತೆ? ವಾಲ್ಮೀಕಿ ಆಶ್ರಮಕ್ಕೆ ಪ್ರವೇಶ ಮಾಡುತ್ತೆ. ಲವನು ಅರ್ಚಿತ ಕುದುರೆಯನ್ನ ನೋಡಿದನು. ಅರ್ಚಿತ ಅಂದ್ರೆ ಪೂಜೆ ಮಾಡಿದಂತಹ ಕುದುರೆಯನ್ನ ನೋಡ್ದ. ನೋಡಿ ಏನ್ ಮಾಡ್ದ ಮುಂದೆ? ಲವನ ಮಾತು ಏನು? ನೋಡಿದ ತಕ್ಷಣ ಏನ್ ಮಾಡ್ದ? ಇದು ಯಾವ ಕುದುರೆ ಅಂತ ನೋಡ್ದ. ಅದು ಉದ್ಯಾನವನ ಪ್ರವೇಶ ಮಾಡ್ತು, ಅದು ಹಾಳಾಗ್ತಿರೋದನ್ನ ನೋಡ್ದ. ಅದಾದ್ಮೇಲೆ ಅವನಿಗೆ ತನಗೆ ಕೊಟ್ಟಂತಹ ಜವಾಬ್ದಾರಿ ನೆನಪಾಯ್ತು. ವರುಣ ಲೋಕದಿಂದ ಬಂದು ಮುನಿ ವಾಲ್ಮೀಕಿ ಕೋಪಗೊಳ್ಳುವರು. ಯಾಕೆಂದ್ರೆ ವರುಣ ಲೋಕಕ್ಕೆ ವಾಲ್ಮೀಕಿ ಮುನಿ ಹೋಗುವಾಗ ಅವನಿಗೆ ಆ ಉದ್ಯಾನವನವನ್ನು ನೋಡಿಕೊಳ್ಳುವಂತಹ ಜವಾಬ್ದಾರಿಯನ್ನ ಕೊಟ್ಟು ಹೋಗಿರ್ತಾರೆ. ಅದಕ್ಕೆ ಅವ್ರು ಬಂದು ಮುನಿಯುವರು ಅಂದ್ರೆ ಕೋಪಿಸಿಕೊಳ್ಳುವರು ಎಂತ ಅಂತ ಹೇಳ್ಬಿಟ್ಟು ಆ ಕುದುರೆ ಹತ್ರ ಬರ್ತಾನೆ. ಲವನು ಆ ಕುದುರೆಯನ್ನ ನೋಡಿ ಏನ್ ಮಾಡ್ತಾನೆ? ಕುದುರೆ ಹತ್ರ ಬರ್ತಾನೆ. ಅದರ ನೆತ್ತಿಯ ಮೇಲೆ ಅಂದ್ರೆ ಹಣೆಯಲ್ಲಿ ಒಂದು ಲಿಖಿತದ ಪಟ್ಟಿಯನ್ನ ಬರೆದು ಹಾಕಿರ್ತಾರೆ, ಅದನ್ನ ಓದ್ತಾನೆ. ಅದ್ರಲ್ಲಿ ಏನಂತ ಇತ್ತು? ಇದು ಎರಡು ಮಾರ್ಕ್ಸಿಗೆ ಕೇಳ್ತಾರೆ. ಕುದುರೆ ಹಣೆ, ಯಜ್ಞಾಶ್ವದ ಹಣೆಯ ಪಟ್ಟಿಯಲ್ಲಿದ್ದಂತಹ ಬರಹವೇನು, ಲಿಖಿತವೇನು ಅಂತ. ಇದ್ರಲ್ಲಿ ರಾಮನೊಬ್ಬನೇ ವೀರನು, ಕೌಸಲ್ಯ ಪಡೆದಂತಹ ರಾಮನೊಬ್ಬನೇ ವೀರನು ಅಂತ ಹೇಳಿ ಬರ್ದಿರುತ್ತೆ. ಆತನ ಯಜ್ಞ ಕುದುರೆ ಇದು, ತಡೆಯುವ ಸಾಮರ್ಥ್ಯ ಉಳ್ಳವರು ಯಾರಾದರೂ ಇದ್ದರೂ ತಡೆಯಿರಿ ಅಂತ ಆ ಪಟ್ಟದಲ್ಲಿ ಬರ್ದಿರುತ್ತೆ. ಅದನ್ನ ಓದ್ತಾನೆ. ಓದಾದ್ಮೇಲೆ ಏನ್ ಮಾಡ್ತಾನೆ? ಲವನಿಗೆ ಸಿಟ್ಟು ಬರುತ್ತೆ. ರಾಮನ ಗರ್ವವನ್ನ ಇಳಿಸಬೇಕು, ಗರ್ವ ಅಂದ್ರೆ ಅಹಂಕಾರವನ್ನ ಇಳಿಸ್ಬೇಕು ಅಂತ ಅನ್ಕಂತಾನೆ. ನಾನು ಹುಟ್ಟಿ ಪ್ರಯೋಜನವಿಲ್ಲ ಅಂದ್ರೆ ರಾಮನೊಬ್ಬನೇ ವೀರನು ಅಂದ್ರೆ ನಾವಿದ್ದು ಪ್ರಯೋಜನ ಇಲ್ಲ, ನನ್ನ ತಾಯಿಯನ್ನು ಎಲ್ಲ ಬಂಜೆ ಅಂತ ಹೇಳ್ತಾರೆ. ಯಾಕಂದ್ರೆ ಮಕ್ಕಳು ಪ್ರಯೋಜನಕ್ಕಿಲ್ಲ ಅಂದ್ರೆ ಮಕ್ಕಳಿದ್ದು ಇಲ್ದಿರ ರೀತಿ ಅಂತ ಹೇಳಿ ಭಾವಿಸಿ ಅವನೇನ್ ಮಾಡ್ತಾನೆ, ಎಲ್ಲರೂ ನನ್ನ ತಾಯಿಯನ್ನು ಬಂಜೆ ಅಂತ ಹೇಳ್ತಾರೆ. ಬಂಜೆ ಅಂದ್ರೆ ಮಕ್ಕಳಿಲ್ಲದವರು ಅಂತ ಹೇಳಿ.
ಅದಾದ್ಮೇಲೆ ಏನ್ ಮಾಡ್ತಾನೆ, ತನ್ನ ಉತ್ತರೀಯದಿಂದ ಯಜ್ಞ ಕುದುರೆಯನ್ನು ಬಾಳೆ ಗಿಡಕ್ಕೆ ಕಟ್ಟು ಹಾಕುತ್ತಾನೆ. ಅಂದ್ರೆ ತಾನು ಹೊದ್ದಿರುವಂತಹ ಒಂದ್ ಬಟ್ಟೆ ಉತ್ತರೀಯ ಅಂತ ಹೇಳ್ತೀವಿ, ಅದನ್ನ ತಗೊಂಡು ಏನ್ ಮಾಡ್ತಾನೆ, ಆ ಯಜ್ಞ ಕುದುರೆಯನ್ನ ಕಟ್ಟಿ ಅದನ್ನ ಬಾಳೆ ಗಿಡಕ್ಕೆ ಕಟ್ತಾನೆ. ಕಟ್ಟಿದ ತಕ್ಷಣ ಏನಾಗುತ್ತೆ, ಬ್ರಾಹ್ಮಣರ ಮಕ್ಕಳು ಹೆದರುತ್ತಾರೆ. ಬ್ರಾಹ್ಮಣರ ಮಕ್ಕಳು ಕುದುರೆಯನ್ನ ಕಟ್ಟಬೇಡ, ಅವ್ರು ನಮ್ಗೆ ಹೊಡಿತಾರೆ ಅಂತ ಹೇಳ್ತಾನೆ ಹೇಳ್ತಾರೆ. ಆದರೂ ಸಹ ಲವನು ಹೆದರದೆ ಧೈರ್ಯದಿಂದ ಏನ್ ಮಾಡ್ತಾನೆ, ಬಿಲ್ಲ ಹೆದೆ ಮೀಟಿ ಯುದ್ಧಕ್ಕೆ ನಿಲ್ಲುತ್ತಾನೆ. ಯುದ್ಧಕ್ಕೆ ಸಿದ್ಧನಾಗಿ ನಿಂತೇ ಬಿಡ್ತಾನೆ ಲವನು. ಇಲ್ಲಿ ಇನ್ನೂ ಒಂದು ಪ್ರಶ್ನೆ ಕೇಳುವಂತದ್ದು, ಲವನ ಗುಣ ನಿಮಗೆ ಮೆಚ್ಚುಗೆಯಾಯಿತೇ ಅಂತ ಕೇಳ್ತಾರೆ. ಆವಾಗ ನೀವು ಇಲ್ಲಿ ಕೊಟ್ಟಿರಂತಹ ಪಾಯಿಂಟ್ಸ್ ಬರೀಲೇಬೇಕು. ಇದು ಪದ್ಯದ ಸಾರಾಂಶನೂ ಹೌದು, ಪ್ರಶ್ನೆಗೆ ಉತ್ತರನೂ ಹೌದು. ನೋಡಿ ಒಂದ್ಸಲ, ಲವನಲ್ಲಿದ್ದಂತಹ ಗುಣ ಯಾವುದು? ಲವನು ಬಾಲಕನಾಗಿದ್ದರೂ ಸ್ವಾಭಿಮಾನಿ. ಇದನ್ನ ಪಾಯಿಂಟ್ಸ್ ಬರೀಲೇಬೇಕು. ಅಂದ್ರೆ ನೀವು ಪಾಯಿಂಟ್ಸ್ ಅಲ್ಲಿ ಬರಿಬೇಡಿ, ಪ್ಯಾರಾಗ್ರಾಫ್ ಅಲ್ಲಿ ಬರೀರಿ, ವಾಕ್ಯ ವೃಂದಗಳಲ್ಲಿ. ನಾನಿಲ್ಲಿ ಮಾತ್ರ ಮುಖ್ಯಾಂಶಗಳನ್ನ ಕೊಟ್ಟಿದ್ದೇನೆ. ಲವನು ಬಾಲಕನಾಗಿದ್ದರೂ ಸ್ವಾಭಿಮಾನಿ, ಅವನ ಮಾತುಗಳು ವೀರೋಚಿತ, ಆತನ ಮಾತೃಪ್ರೇಮ ಅನನ್ಯ, ಯಾವುದಕ್ಕೂ ಹೋಲ್ಸಕ್ಕಾಗಲ್ಲ ಅವನ ಮಾತೃಪ್ರೇಮ, ತಾಯಿ ಮೇಲಿದ್ದಂತಹ ಪ್ರೀತಿ. ಲವನು ಹುಟ್ಟಿದ್ದು ಋಷ್ಯಾಶ್ರಮದಲ್ಲಿ, ಆದರೂ ಕ್ಷಾತ್ರ ಗುಣ ಅಂದ್ರೆ ಕ್ಷಾತ್ರ ಗುಣ ಅಂದ್ರೆ ಕ್ಷತ್ರಿಯ ಗುಣ. ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಎಲ್ಲಿ? ಋಷಿಯಾಶ್ರಮದಲ್ಲಿ. ಆದ್ರೂ ಸಹ ತಾನು ಕ್ಷತ್ರಿಯ ವಂಶದವನಾಗಿದ್ದರಿಂದ ಆ ಗುಣ ಅವನಲ್ಲಿತ್ತು. ಕೊನೆಗೆ ಜವಾಬ್ದಾರಿಯನ್ನು ನಿರ್ವಹಿಸುವ ಗುಣ. ಆಗ್ಲೇ ನಾನು ಹೇಳ್ದೆ, ವಾಲ್ಮೀಕಿ ಮುನಿಗಳು ವರುಣಲೋಕಕ್ಕೆ ಹೋಗುವಾಗ ಉದ್ಯಾನವನದ ಜವಾಬ್ದಾರಿಯನ್ನು ಕೊಟ್ಟು ಹೋಗಿರ್ತಾರೆ. ಆ ಜವಾಬ್ದಾರಿಯನ್ನು ನಿರ್ವಹಿಸುವ ಗುಣ ನಮ್ಗೇನಾಗುತ್ತೆ, ಇಷ್ಟ ಆಗುತ್ತೆ. ಕೊನೆಗೆ ತನ್ನ ತಾಯಿಯನ್ನು ಎಲ್ಲರೂ ಹೇಡಿಯನ್ನು ಹೆತ್ತವಳು ಎಂದು ದೂರಿ ಬಿಡುತ್ತಾರೆ. ಆಗ್ಲೇ ಹೇಳ್ದೆ ನಾನು, ತಾಯಿ ಮೇಲೆ ಇರುವಂತ ಅನನ್ಯ ಪ್ರೀತಿ ಪ್ರೇಮ ಅಂತ ಹೇಳಿ, ಅದೇ ತನ್ನ ತಾಯಿಗೆಲ್ಲರೂ ಹೇಡಿಯನ್ನು ಹೆತ್ತಿದ್ದಾಳೆ ಅಂತ ಹೇಳಿ ದೂರ್ ಬಿಡ್ತಾರೆ ಅಂತ ಹೇಳಿ ಚಿಂತನೆಯನ್ನ ಮಾಡ್ತಾನೆ. ವೀರತೆಯಿಂದ ಕುದುರೆಯನ್ನ ಕಟ್ಟಿ ಹಾಕುತ್ತಾನೆ. ವೀರದಿಂದ ಧೈರ್ಯದಿಂದ ಏನ್ ಮಾಡ್ತಾನೆ, ಕುದುರೆಯನ್ನ ಕಟ್ಟಿ ಹಾಕ್ತಾನೆ. ಕಷ್ಟಗಳು ಬಂದಾಗ ಚಿಕ್ಕವರು ಅಸಮರ್ಥರು ಎಂದು ಕೂರದೆ, ಯಾಕಂದ್ರೆ ಅವನಿನ್ನು ಬಾಲಕ. ಕಷ್ಟಗಳು ಬಂದಾಗ ನಾನಿನ್ನು ಚಿಕ್ಕೋನು, ನಂಗೆ ಮಾಡಕ್ಕಾಗಲ್ಲ ಅನ್ನೋ ರೀತಿ ಅಸಮರ್ಥರು ಎಂದು ಕೂರದೆ ದಿಟ್ಟತನದಿಂದ ಧೈರ್ಯದಿಂದ ಎದುರಿಸುವಂತಹ ಬಾಲ ಸಹಜ ಪ್ರವೃತ್ತಿ ಇಷ್ಟವಾಗುತ್ತದೆ. ಇನ್ನು ಕೊನೆಯಲ್ಲಿ ಬರೀಲೇಬೇಕಾಗಿರೋ ಅಂಶ ನೀವು ಅಂದ್ರೆ, ವೀರ ಬಾಲಕನ ಶೌರ್ಯ, ತಾಯಿಯ ಮೇಲಿನ ಮಮತೆ, ದುರಹಂಕಾರ ಮೆಟ್ಟುವ ಗುಣ, ಇದಿಷ್ಟು ಸೇರ್ಸ್ ಬರೆದ್ರೆ ಎಲ್ಲ ಗುಣಗಳಿಂದ ನಮಗೆ ಲವನ ಗುಣಗಳು ಮೆಚ್ಚುಗೆಯಾಯಿತು ಅಂತ ಹೇಳಿ ನೀವು ಬರೆದು ಆ ಏನ್ ಮಾಡ್ಬೇಕು, ಆ ಪ್ರಶ್ನೆಯನ್ನ ಕೊನೆಗೊಳಿಸ್ಬೇಕಾಗುತ್ತೆ. ಇದಿಷ್ಟು ನೀವು ಪಾಯಿಂಟ್ಸ್ ಹಾಕಿದ್ರೆ ನಿಮಗೆ ನಾಲ್ಕು ನಾಲ್ಕು ಅಂಕಗಳು ಸಿಗುತ್ತೆ ಮಕ್ಕಳೇ.
ಇಲ್ಲಿ ಕೇಳಬಹುದಾದ ಪ್ರಶ್ನೆಗಳು ಇದೆಲ್ಲದ್ರ ಬಗ್ಗೆ ನಾನು ಆಲ್ರೆಡಿ ನಿಮ್ಮ ಹತ್ರ ಚರ್ಚೆ ಮಾಡಿದ್ದೀನಿ. ವಾಲ್ಮೀಕಿ ಆಶ್ರಮಕ್ಕೆ ಬಂದಂತ ಯಜ್ಞಾಶ್ವ ಹೇಗಿತ್ತು ವಿವರಿಸಿ. ಅಶ್ವದ ಹಣೆಯ ಪಟ್ಟಿಯಲ್ಲಿ ಏನೆಂದು ಬರೆಯಲಾಗಿತ್ತು? ಇವೆರಡೂ ನಮ್ಗೆ ಎರಡೆರಡು ಮಾರ್ಕ್ಸ್ ಅಥವಾ ಮೂರ್ ಮಾರ್ಕ್ಸ್ ಕೇಳ್ತಾರೆ, ಹೆಚ್ಚಂದ್ರೆ ಎರಡು ಮಾರ್ಕ್ಸ್ ಎರಡು ಅಂಕಗಳಿಗೆ ಕೇಳುವಂತ ಪ್ರಶ್ನೆ. ಕುದುರೆಯನ್ನು ಕಟ್ಟುವ ವಿಚಾರದಲ್ಲಿ ಮುನಿಸುತ್ತರಿಗೂ ಲವನಿಗೂ ನಡೆದ ಸಂವಾದ ಏನ್ ನಡೀತು, ಮುನಿಸುತ್ತರು ಏನ್ ಹೇಳಿದ್ರು, ಮತ್ತೆ ಲವ ಅದಕ್ಕೆ ಏನ್ ಹೇಳ್ದ ಅನ್ನುವಂತ ಒಂದು ಪ್ರಶ್ನೆ, ಇದು ಎರಡು ಮಾರ್ಕ್ಸಿಗೆ ಬರಂತದ್ದು. ನೆಕ್ಸ್ಟ್ ಇಲ್ಲಿ ಎರಡು ಇದೆಯಲ್ಲ, ಇದು ಹೆಚ್ಚು ಕಡಿಮೆ ನಾಲ್ಕು ಅಂಕದ್ದು. ಲವನು ಯಜ್ಞಾಶ್ವವನ್ನು ಕಟ್ಟಲು ಕಾರಣವೇನು, ಯಾವ ಕಾರಣ ಕಟ್ಟದ ಕಟ್ಟದವನು? ಆಮೇಲೆ ನ ಲವನ ನಡವಳಿಕೆ ಮೆಚ್ಚುಗೆಯಾಯಿತೆ ಎಂಬಂಥದ್ದು ಇದು ನಾಲ್ಕು ಅಂಕದ ಪ್ರಶ್ನೆಯಾಗಿರುತ್ತದೆ. ನೋಡಿ ಮಕ್ಕಳೇ, ಈಗೆಲ್ಲವನ್ನ ಕೊಟ್ಟಿದ್ದೀನಿ ನಾನು ಕೀವರ್ಡ್ಸ್ ಅಲ್ಲಿ, ನೀವು ಅದನ್ನ ವಾಕ್ಯ ವೃಂದಗಳಲ್ಲಿ ಅಂದ್ರೆ ಪ್ಯಾರಾಗ್ರಾಫ್ ಅಲ್ಲಿ ಮಾಡಿ ಬರೀರಿ, ಅವಾಗ ನಿಮಗೆ ಹೆಚ್ಚಿನ ಅಂಕಗಳು ಬರುತ್ತವೆ. ಧನ್ಯವಾದಗಳು ಮಕ್ಕಳೇ. ನಿಮಗೆ ಹೆಚ್ಚು ಅಂಕಗಳು ಬರುವಂತಾಗಲಿ. ಈ ಎಲ್ಲ ಕೀವರ್ಡ್ಸ್ನ ತಗೊಂಡು ನೆನ್ಪಿಟ್ಕೊಳ್ಳಿ, ಕಷ್ಟ ಇರೋದನ್ನ ಬರೆದ್ಬಿಟ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಎಲ್ಲೂ ಸ್ಪೆಲ್ಲಿಂಗ್ ಮಿಸ್ಟೇಕು ಮಾಡಬೇಡಿ. All the best. Next ವಿಡಿಯೋದಲ್ಲಿ ನಾವು ಭಾಗ ಎರಡರ ಗದ್ಯದ ಮುಖ್ಯಾಂಶಗಳನ್ನು ನೋಡೋಣ. ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮಗೆ ಮುಂದೆ ಯಾವ ವಿಡಿಯೋ ಬೇಕು ಎಂಬುದನ್ನು ಹಾಕಿದ್ರೆ ನಾನು ಅದನ್ನ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. Thank you, all the best.